ಬನ್ನಿ ವಿದ್ಯಾರ್ಥಿಗಳೇ, ಮತ್ತೆ ನಾವು ವಾಸ್ತವ ಸಂಖ್ಯೆಗಳನ್ನು ಈ ಥರ ಪ್ರಶ್ನೆ ಕೂಡ ಒಂದು ಉದ್ಭವಿಸಬಹುದು. ಬನ್ನಿ ನೋಡಿ, ಕೆಳಗೆ ನೀಡಿರುವ ಜೋಡಿ ಪೂರ್ಣಾಂಕಗಳ ಲಾಸಾಹ ಮತ್ತು ಮಾಸಾಹಗಳನ್ನು ಕಂಡುಹಿಡಿಯುವುದು. ಲಾಸಾಹ ಗುಣಲಬ್ಧ ಮಾಸಾಹ is equal to ಆ ಎರಡು ಸಂಖ್ಯೆಗಳ ಗುಣಲಬ್ಧ ಎಂಬುದನ್ನು ತಾಳೆ ನೋಡಿ. ಇಲ್ಲಿ ನಮಗೆ ಎರಡು ಸಂಖ್ಯೆಗಳು ಕೊಟ್ಟಿದ್ದಾರೆ, ಮುನ್ನೂರ ಮೂವತ್ತಾರು ಒಂದು, ಐವತ್ನಾಲ್ಕು ಒಂದು. ಇವುಗಳನ್ನು ನಾವು ಲಾಸಾಹ ಮಾಸಾಹ ಕಂಡುಹಿಡಿದು ಮತ್ತು ಅವುಗಳ ಗುಣಲಬ್ಧವನ್ನು ಮಾಡಿ ಆ ಗುಣಲಬ್ಧ ಏನು ಬಂದಿರ್ತದೋ ಈ ಎರಡು ಸಂಖ್ಯೆಗಳ ಗುಣಲಬ್ಧ ಮಾಡಿದಾಗ ಬರುವ ಮೊತ್ತಕ್ಕೆ ಸಮನಾಗಿರ್ತದೆ ಅಂತಕ್ಕಂಥದ್ದು ಈ ಸೂತ್ರ ನಮಗೆ ತಾಳೆ ನೋಡಬೇಕಾಗಿದೆ. ಬನ್ನಿ, ಮೊದಲನೇ ಸಂಖ್ಯೆ ಮುನ್ನೂರ ಮೂವತ್ತಾರು. ಮುನ್ನೂರ ಮೂವತ್ತಾರನ್ನು ಭಾಗಿಸ್ತಾ ಇದ್ದೀನಿ. ಎರಡು ಒಂದಳ ಎರಡು, ಒಂದು ಉಳಿತು ಹನ್ ಹದಿಮೂರು, ಎರಡಲ್ಲಿ ಹನ್ನೆರಡು, ಒಂದು ಉಳಿತು ಆರು, ಎರಡು ಎಂಟ್ಲ ಹದಿನಾರು, ಎರಡು ಎಂಟ್ಲ ಹದಿನಾರು, ಎರಡು ನಾಲ್ಕಲ ಎಂಟು, ಎರಡು ನಾಲ್ಕಲ ಎಂಟು, ಎರಡೆರಡಲೆ ನಾಲ್ಕು, ಎರಡೆರಡಲೆ ನಾಲ್ಕು, ಎರಡು ಒಂದಳ ಎರಡು, ಮೂರು ಏಳಲೆ ಇಪ್ಪತ್ತೊಂದು. ಇಲ್ಲಿ ಬಂದಿರುವಂತಹ ಎಲ್ಲ ಸಂಖ್ಯೆಗಳು ಕೂಡ ನಮಗೆ ಅವಿಭಾಜ್ಯ ಸಂಖ್ಯೆಗಳೇ ಆಗಿದ್ದಾವೆ. ಎರಡು, ಮೂರು, ಏಳು. ಇಲ್ಲಿ ನಾನು ಮುನ್ನೂರ ಮೂವತ್ತಾರು ಏನಿದೆಯಲ್ಲ is equal to, ಇಲ್ಲಿ ಎರಡುಗಳು ಎಷ್ಟಿದಾವ? ಒನ್ ಟೂ ತ್ರೀ ಫೋರ್. ಅಂದರೆ ಡೈರೆಕ್ಟಾಗಿ ನಾನು ಬರ್ತೇನೆ ಎರಡರ ಘಾತ ನಾಲ್ಕು ಇಂಟು ಮೂರು ಒಂದಿದೆ, ಏಳು ಒಂದಿದೆ, ಮೂರು ಇಂಟು ಏಳು. ಅದೇ ರೀತಿಯಲ್ಲಿ ನಾನು ಎರಡನೇ ಸಂಖ್ಯೆ ಐವತ್ನಾಲ್ಕನ್ನು ತೆಗೆದುಕೊಳ್ತಿದ್ದೀನಿ. ಐವತ್ನಾಲ್ಕು ನಾನು ಮಾಡಬೇಕಾಗಿದೆ ಇದೇ ರೀತಿಯಲ್ಲಿ. ಐವತ್ನಾಲ್ಕು ಎರಡು ಮೂರಲೆ ಎರಡೆರಡಲೆ ನಾಲ್ಕು, ಒಂದು ಉಳಿತು ಎರಡೇಳು ಹದಿನಾಲ್ಕು, ಮೂರು ಮೂರಲೆ ಮೂರೊಂಬತ್ತಾಳು ಇಪ್ಪತ್ತೇಳು, ಮೂರು ಮೂರಲೆ ಒಂಬತ್ತು. ಇಲ್ಲಿ ನೋಡಿ ಎರಡು ಅನ್ನೋದು ಎಷ್ಟಿದೆ? ಒಂದಿದೆ. ಇಂಟು ಮೂರು ಅನ್ನೋದು ಎಷ್ಟಿದೆ? ಒನ್ ಟೂ ತ್ರೀ, ಅಂದರೆ ಮೂರರ ಘಾತ ಮೂರು. ಈಗ ನಾವು ಅವಿಭಾಜ್ಯ ಸಂಖ್ಯೆಗಳು ಒಂದು ಅಪವರ್ತನ ಗುಣಲಬ್ಧವಾಗಿ ನಾವು ಬರೆದಿದ್ದೀವಿ. ಈಗ ನಮಗೆ ಬೇಕಾಗಿರೋದೇನು? ಮಾಸಾಹ ಮತ್ತು ಲಾಸಾಹಗಳನ್ನು ಕಂಡುಹಿಡಿಯಬೇಕು ಇವೆರಡಕ್ಕೆ. ಇಲ್ಲಿ ನಾನು ಮಾಸಾಹ ಮಾಡ್ತಾ ಇದ್ದೀನಿ. ಮಾಸಾಹ ನೋಡಿ, ಮಾಸಾಹ ಅಂದರೆ ಏನು? ಕೊಟ್ಟಿರುವಂತಹ ದತ್ತ ಸಂಖ್ಯೆಗಳಲ್ಲಿನ ಅತ್ಯಂತ ಕಡಿಮೆ ಘಾತ ಹೊಂದಿರಬೇಕು ಮತ್ತು ಪ್ರತಿ ಸಾಮಾನ್ಯ ಅವಿಭಾಜ್ಯ ಸಂಖ್ಯೆಗಳನ್ನು ಹೊಂದಿರಬೇಕು. ನೋಡಿ ಇಲ್ಲಿ ಎರಡಿದೆ, ಎರಡಿದೆ, ಇಲ್ಲಿ ಎರಡರ ಘಾತ ಒಂದಿದೆ, ಎರಡರ ಘಾತ ನಾಲ್ಕಿದೆ. ಪ್ರತಿ ಸಾಮಾನ್ಯ ಅಂದರೆ ಎರಡೂ ಕಡೆಗಳಲ್ಲಿ ಇದ್ರೆ ಮಾತ್ರ ಸಾಮಾನ್ಯ ಆಗುತ್ತೆ. ಹಾಗಾದರೆ ಎರಡರ ಘಾತ ಒಂದು, ಎರಡರ ಘಾತ ನಾಲ್ಕು, ಇವುಗಳಲ್ಲಿ ಘಾತ ಚಿಕ್ಕದಾಗಿರುವಂಥದ್ದು ಯಾವುದು? ಎರಡರ ಘಾತ ಒಂದು.
ಒಂದು ನಾವು ಬರೀಬಹುದು, ಇಲ್ಲ ಹಾಗೆ ಇಡ್ಬೋದು. ಇಲ್ಲಿ ನೆಕ್ಸ್ಟ್ ಸಾಮಾನ್ಯ ಸಂಖ್ಯೆ ಯಾವುದಾಗಿದೆ? ಮೂರಿದೆ. ಮೂರರ ಘಾತ ಮೂರು, ಮೂರರ ಘಾತ ಏನಿಲ್ಲ ಅಂದರೆ ಒಂದು. ಹಾಗಾದರೆ ಮೂರರ ಘಾತ ಒಂದು, ಮೂರರ ಘಾತ ಮೂರು. ಇಲ್ಲಿ ಚಿಕ್ಕದು ಯಾವುದು? ಮೂರರ ಘಾತ ಒಂದು. ಇಲ್ಲಿ ಘಾತ ನಾವು ಬರೀಬಹುದು, ಹೀಗೆ ಕೂಡ ಇಡ್ಬೋದು. ಇಲ್ಲಿ ಏಳಿದೆ, ಆದರೆ ಇಲ್ಲಿ ಸಾಮಾನ್ಯವಾಗಿ ಇನ್ನೂ ಒಂದು ಏಳು ಇಲ್ಲ. ಆದ್ದರಿಂದ ನಾವು ಮಾಸಾಹದಲ್ಲಿ ಏಳನ್ನು ತೆಗೆದುಕೊಳ್ಳೋದಿಲ್ಲ. ಇವೆರಡು ಗುಣಿಸಿದರೆ ಎಷ್ಟಾಯ್ತು ನಮಗೆ? ಆರಾಯಿತು. ಸೊ ಮಾಸಾಹ ಎಷ್ಟು ಬಂತು? ಆರು. ಇದೇ ರೀತಿಯಲ್ಲಿ ನಾವು ಲಾಸಹ ಕೂಡ ಮಾಡಬೇಕಾಗಿದೆ. ಲಾಸಹ ಏನು ಹೇಳ್ತದೆ? ಕೊಟ್ಟಿರುವಂತಹ ದತ್ತ ಸಂಖ್ಯೆಗಳಲ್ಲಿ ಅತ್ಯಂತ ಹೆಚ್ಚಿನ ಘಾತವನ್ನು ಹೊಂದಿರಬೇಕು ಮತ್ತು ಪ್ರತಿ ಅವಿಭಾಜ್ಯ ಸಂಖ್ಯೆಗಳ ಅಪವರ್ತನಗಳ ಗುಣಲಬ್ಧ. ಅವಿಭಾಜ್ಯ ಸಂಖ್ಯೆಗಳು ಮತ್ತು ಸಾಮಾನ್ಯ ಅಲ್ಲ, ಇಲ್ಲಿ ಲಾಸಹದಲ್ಲಿ ಪ್ರತಿ ಅವಿಭಾಜ್ಯ ಸಂಖ್ಯೆಗಳು, ಪ್ರತಿಯೊಂದು ಸಂಖ್ಯೆಯನ್ನು ಕೂಡ ಅವಿಭಾಜ್ಯ ಸಂಖ್ಯೆ ತೆಗೆದುಕೊಳ್ಬೇಕು. ಹಾಗಾದರೆ ಎರಡನ್ನ ನೋಡೋಣ. ಎರಡರ ಘಾತ ಒಂದು, ಎರಡರ ಘಾತ ನಾಲ್ಕು. ಹೆಚ್ಚಿನ ಘಾತ ಯಾವುದಿದೆ? ಎರಡರ ಘಾತ ನಾಲ್ಕು ಇಂಟು ಮೂರರ ಘಾತ ಮೂರು ಇದೆ, ಮೂರು ಕೂಡ ಇದೆ, ಒಂದು ಘಾತ. ಆದರೆ ಹೆಚ್ಚಿನದು ಯಾವುದು? ಮೂರರ ಘಾತ ಮೂರು. ಇಲ್ಲಿ ನಾವು ಏಳಿದೆ, ಆ ಅವಿಭಾಜ್ಯ ಸಂಖ್ಯೆ ಒಂದೇ ಆಗಿರೋದ್ರಿಂದ ನಾವು ಅವಿಭಾಜ್ಯ ಸಂಖ್ಯೆನ ತಗೋಬೇಕು, ಏಳು ಅಂತಕ್ಕಂಥದ್ದು ಸಾಮಾನ್ಯವಾಗಿ ತೆಗೆದುಕೊಳ್ಬಾರ್ದು. ಈಗ ಇವೆಲ್ಲವುಗಳನ್ನು ನಾವು ನೋಡಿದಾಗ ಎಷ್ಟಾಗುತ್ತೆ? ಎರಡರ ಘಾತ ನಾಲ್ಕು ಅಂದರೆ ಎರಡೆರಡಲೆ ನಾಲ್ಕು, ನಾಲ್ಕೆರಳೆ ಎಂಟು, ಎಂಟೆರಳೆ ಹದಿನಾರು, ಎಂಟು. ಮೂರರ ಘಾತ ಮೂರು ಅಂದರೆ ಮೂರು ಮೂರಲೆ ಒಂಬತ್ತು, ಒಂಬತ್ತು ಮೂರಲೆ ಇಪ್ಪತ್ತೇಳು, ಎಂಟು ಏಳು. ಈ ಮೂರನ್ನು ಗುಣಿಸಿದಾಗ ನಮಗೇನು ಸಿಗುತ್ತೆ? ಲಾಸಹ. ನೋಡೋಣ, ನಾವಿಲ್ಲಿ ಮೂರನ್ನು ಗುಣಿಸೋಣ. ಫಸ್ಟ್ ನಾನು ಇಪ್ಪತ್ತೇಳು ಇಂಟು ಏಳು ಮಾಡ್ತೇನೆ. ಏಳೇಳು ನಲವತ್ತೊಂಬತ್ತು, ಏಳೆರಡು ಹದಿನಾಲ್ಕು, ಒಂದು ನಾಲ್ಕು ಹದಿನೆಂಟು, ನೂರ ಎಂಬತ್ತೊಂಬತ್ತು ಬಂದಿದೆ. ನೂರ ಎಂಬತ್ತೊಂಬತ್ತಕ್ಕೆ ಮತ್ತೆ ಹದಿನಾರನ್ನು ನಾನು ಗುಣಿಸಬೇಕು. ಆರೊಂಬತ್ತಲ ಐವತ್ನಾಲ್ಕು, ನಾಲ್ಕು ಐದು ದಶಕ, ಆರೆಂಟ್ಲೆ ಎಂಟಾರು ನಲವತ್ತೆಂಟು, ಒಂದು ಮೂ ಐದು ಐವತ್ತ್ಮೂರು, ಮೂರು ಐದು ಇದೆ, ಆರು ಒಂದಳ ಆರು, ಒಂದು ಐದು ಹನ್ನೊಂದು. ನೆಕ್ಸ್ಟ್ ಒಂದರಿಂದ ಮಾಡಿದ್ರೆ ಅದೇ ಸಂಖ್ಯೆ ಬರುತ್ತೆ. ಒಂದು ಒಂಬತ್ತಲೆ ಒಂಬತ್ತು, ಒಂದೆಂಟ್ಲೆ ಎಂಟು, ಒಂದು ಒಂದಳ ಒಂದು, ನಾಲ್ಕು ಹನ್ನೆರಡು ದಶಕ ಒಂದು ಒಂಬತ್ತು ಹತ್ತು, ಮೂರು ಸಾವಿರದ ಇಪ್ಪತ್ತ್ನಾಲ್ಕು. ಹಾಗಾದರೆ ನಮಗೆ ಇಲ್ಲಿ ನಮಗೆ ಎಷ್ಟು ಬಂದಿದೆ? ಯಾವುದು ಲಾಸಾಹ? ಮೂರು ಸಾವಿರದ ಇಪ್ಪತ್ತು ನಾಲ್ಕು. ಈಗ ನಮಗೆ ಮಾಸಾಹ ಬಂದಿದೆ ಮತ್ತು ಲಾಸಾಹ ಬಂದಿದೆ. ಈ ಎರಡೂ ಸಂಖ್ಯೆಗಳನ್ನು ಮೊದಲು ಗುಣಿಸಬೇಕು ಸೂತ್ರದ ಪ್ರಕಾರ. ಲಾಸಾಹ ಇಂಟು ಮಾಸಾಹ, ಈ ಎರಡೂ ಸಂಖ್ಯೆಗಳನ್ನು ಗುಣಿಸಿ ನೋಡೋಣ. ಇಲ್ಲಿ ನಾನು ಮಾಡ್ತಾ ಇದ್ದೀನಿ ನೋಡ್ರಿ.
ಮಾಸಾಹ ಎಂಟು ಲಾಸಾಹ ಎಷ್ಟಾಗುತ್ತೆ? ಆರು ಎಂಟು ಮೂರು ಸಾವಿರದ ಇಪ್ಪತ್ತ್ನಾಲ್ಕು. ನಾನಿಲ್ಲಿ ಗುಣಿಸ್ತೀನಿ, ಆಮೇಲೆ ಆನ್ಸರ್ ಇಲ್ಲಿ ಡೈರೆಕ್ಟಾಗಿ ಬರಿತೀನಿ. ಇಲ್ಲಿ ನಾನು ಮೂರು ಸಾವಿರದ ಇಪ್ಪತ್ತ್ನಾಲ್ಕು ಇಂಟು ಆರು, ಆರು ನಾಲ್ಕು ಇಪ್ಪತ್ತ್ನಾಲ್ಕು, ಎರಡು ದಶಕ ಆರು ಎರಡು ಹದಿನೆಂಟು, ಎರಡು ಇಪ್ಪತ್ತು, ಎರಡು ದಶಕ ಆರು ಸೊನ್ನೆ ಸೊನ್ನೆ ಎರಡು, ಆರು ಮೂರಲೆ ಹದಿನೆಂಟು, ಹದಿನೆಂಟು ಸಾವಿರದ ಇನ್ನೂರ ನಾಲ್ಕು ಇಷ್ಟು ಬಂತು ಗುಣಲಬ್ಧ. ಅದೇ ರೀತಿಯಲ್ಲಿ ಆ ಎರಡು ಸಂಖ್ಯೆಗಳ ಗುಣಲಬ್ಧ, ಆ ಎರಡು ಸಂಖ್ಯೆಗಳಂತ ಹೇಳಿದರೆ ಕೊಟ್ಟಿರುವಂಥ ಸಂಖ್ಯೆಗಳು ಮುನ್ನೂರ ಮೂವತ್ತಾರು ಮತ್ತು ಐವತ್ನಾಲ್ಕು, ಈ ಎರಡನ್ನು ಕೂಡ ಗುಣಿಸಬೇಕು. ಸಂಖ್ಯೆಗಳ ಗುಣಲಬ್ಧ ಅಂದರೆ ಮುನ್ನೂರ ಮೂವತ್ತಾರು ಇಂಟು ಐವತ್ತು ನಾಲ್ಕು is equal to, ಈ ಕಡೆ ಬರಿತೀನಿ ಆನ್ಸರ್, ನಾನು ಇಲ್ಲಿ ರಫ್ ವರ್ಕ್ ಮಾಡ್ತೀನಿ. ನಾಲ್ಕಾರ್ಲೆ ಇಪ್ಪತ್ತ್ನಾಲ್ಕು, ಎರಡು, ನಾಲ್ಕು ಮೂರ್ಲೆ ಹನ್ನೆರಡು, ಹದಿನಾಲ್ಕು, ಒಂದು, ನಾಲ್ಕು ಮೂರ್ಲೆ ಹನ್ನೆರಡು, ಒಂದು, ಹದಿಮೂರು, ಐದಾರ್ಲೆ ಮೂವತ್ತು, ಮೂರು, ಐದು ಮೂರ್ಲೆ ಹದಿನೈದು, ಹದಿನೆಂಟು, ಒಂದು ದಶಕ, ಐದು ಮೂರ್ಲೆ ಹದಿನೈದು, ಒಂದು, ಹದಿನಾರು. ಎಷ್ಟಾಯಿತು? ನಾಲ್ಕು ನಾಲ್ಕು ಹನ್ನೊಂದು, ಏಳು ಎಂಟು ಒಂದು. ಎಷ್ಟಾಯ್ತು ನೋಡಿ? ನಾಲ್ಕು ನಾಲ್ಕು ಹನ್ನೊಂದು ಎಂಟು. ಇಲ್ಲಿ ಎಷ್ಟು ಬಂದಿದೆ? ಎಲ್ಲಾದರೂ ಇದರಲ್ಲೇ ಮಿಸ್ಟೇಕ್ ಆಗಿದೆ, ನೋಡೋಣ. ಇದನ್ನು ಗುಣಿಸೋಣ. ಇಪ್ಪತ್ನಾಲ್ಕು ನಾಲ್ಕು ಎರಡು, ಆರು ಎರಡು ಹನ್ನೆರಡು, ಹದಿನಾಲ್ಕು. ಇಲ್ಲಿ ಕೂಡ ನಾಲ್ಕು ಬರಬೇಕಾಗಿದೆ, ರೈಟ್. ಒಂದು ದಶಕ ಆರು ಸೊನ್ನೆ ಸೊನ್ನೆ ಒಂದು, ರೈಟ್, ಕರೆಕ್ಟಾಗಿದೆ. ಇಲ್ಲಿ ನಾವು ಸ್ವಲ್ಪ ಮಿಸ್ಟೇಕ್ ಮಾಡಿದ್ದೀವಿ ಈ ಗುಣಿಸೋದ್ರಲ್ಲಿ. ಸೊ ನೂರ ನಲ್ವತ್ನಾಲ್ಕು ಆಗಿದೆ. ಎಸ್, ಸೊ ನಮ್ಮ ಇಲ್ಲಿ ಬಂದಿರುವಂಥ ಸಂಖ್ಯೆ ಇದಕ್ಕೆ ತಾಳೆ ಆಗಿದೆನಾ? ಹದಿನೆಂಟು ಸಾವಿರದ ನೂರ ನಲವತ್ತು ನಾಲ್ಕು. ನೋಡಿ, ಲಾಸ ಮಾಸಾಹ ಇಂಟು ಲಾಸಾಹ ಗುಣಲಬ್ಧ ಹದಿನೆಂಟು ಸಾವಿರದ ನೂರ ನಲವತ್ನಾಲ್ಕು. ಅದೇ ರೀತಿಯಲ್ಲಿ ಸಂಖ್ಯೆಗಳ ಗುಣಲಬ್ಧ, ಈ ಎರಡು ಸಂಖ್ಯೆಗಳು ಗುಣಿಸಿದಾಗ ಬರುವಂತಹ ಮೊತ್ತ ಗುಣಲಬ್ಧ ಈ ರೀತಿ ಇದೆ. ಅದನ್ನೇ ಎರಡು ಟ್ಯಾಲಿ ಆಗಿದೆನಾ? ಸೂತ್ರದ ಮೂಲಕ ನಾವು ಎರಡನ್ನು ಕೂಡ ಟ್ಯಾಲಿ ಮಾಡಿದ್ದೀವಿ, ಆದ್ದರಿಂದ ಸೂತ್ರ ತಾಳೆ ಹೊಂದಿದೆ. ಹೀಗೆ ನಾವು ಕೊಟ್ಟಿರುವಂತಹ ಸಂಖ್ಯೆಗಳು ಅಭ್ಯಾಸದಲ್ಲಿ ಇನ್ನೂ ಕೆಲವೊಂದು ಲೆಕ್ಕಗಳಿದ್ದಾವೆ. ನೀವು ಇದೇ ರೀತಿಯೂ ಕೂಡ ನಾವು ಮಾಡ್ಕೊತ ಹೋದಂಗಿಲ್ಲ ಎರಡು ಅಂಕಕ್ಕೆ ಸುಲಭವಾಗಿ ಪಡಿಬೋದು. ಚೆನ್ನಾಗಿ ನಾವು ಪ್ರಯತ್ನವನ್ನು ಪಡಬೇಕಾಗುತ್ತೆ ಪ್ರತಿ ಹಂತದಲ್ಲೂ. ಯಾಕಂದರೆ ಇಲ್ಲಿ ನಮಗೆ ಲಾಸಾಹ, ಮಾಸಾಹ ಮತ್ತು ಅವಿಭಾಜ್ಯ ಸಂಖ್ಯೆಗಳ ಗುಣಲಬ್ಧ ಮತ್ತು ಇಲ್ಲಿ ತೆಗೆದುಕೊಳ್ಳೋದು ಮತ್ತು ಅವುಗಳ ಗುಣಾಕಾರ ಮತ್ತು ಅವುಗಳ ಸ ಮಾಸಾಲಾಸಗಳ ಗುಣಲಬ್ಧ, ಸಂಖ್ಯೆಗಳ ಗುಣಲಬ್ಧ ಇಷ್ಟೆಲ್ಲ ಮಾಡೋಷ್ಟೊತ್ತಿಗೆ ನಮಗೆ ಟೈಮ್ ಟೇಕನ್ ಆಗುತ್ತೆ. ಮತ್ತು ಎಲ್ಲಾದರೂ ಸ್ವಲ್ಪ ಎಡವಿದ್ರೂ ಕೂಡ ಈ ರೀತಿಯಲ್ಲಿ ನನಗೆ ನಿಮಗೆ ತಪ್ಪಾಗೋ ಚಾನ್ಸಸ್ ಇರುತ್ತೆ. ಆದ್ದರಿಂದ ಅದು ಅಭ್ಯಾಸದಲ್ಲಿರುವಂತಹ ಪ್ರಶ್ನೆಗಳನ್ನು ನೀವು ಕೂಡ ಪದೇ ಪದೇ ಪ್ರಯತ್ನವನ್ನು ಮಾಡಿ. ಇನ್ನು ಯಾರಾದರೂ ಹೊಸ ಹೊಸಾರು ನನ್ನ ಹೊಸಬರು ನನ್ನ ಚಾನಲ್ ವೀಕ್ಷಣೆ ಮಾಡ್ತಾಯಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ತಮ್ಮ ಸಮಸ್ಯೆ ಏನಾದರೂ ಇದ್ದರೂ ಕೂಡ ನನಗೆ ಕಮೆಂಟ್ ಬಾಕ್ಸಲ್ಲೇ ತಿಳಿಸಿ ಅಂತ ಹೇಳ್ತಾ ನನ್ನ ಒಂದು ಈ ಒಂದು ತರಗತಿಯನ್ನು ನಿಮಗೆ ತಿಳಿಸ್ತಾ ಇದ್ದೀನಿ. ಧನ್ಯವಾದಗಳು.